ರಾಜ್ಯಾದ್ಯಂತ ಮುಂಗಾರು ಮಳೆ ಅಬ್ಬರಿಸುತ್ತಿದೆ. ಒಂದೆರಡು ಜಿಲ್ಲೆಗಳು ಮಾತ್ರವಲ್ಲ, ಮುಕ್ಕಾಲು ಭಾಗ ಕರ್ನಾಟಕದಲ್ಲಿ ಆರಿದ್ರಾ ಮಳೆಯ ಆರ್ಭಟ ನಡೀತಾ ಇದೆ. ಡ್ಯಾಂಗಳು ಭರ್ತಿಯಾಗುವ ನಿರೀಕ್ಷೆಯನ್ನ ಮೂಡಿಸಿದೆ. ಎಲ್ಲೆಲ್ಲೂ ಜಲಾವೃತ ಜಲಾವೃತ.
ಆರಿದ್ರ ಅಬ್ಬರಕ್ಕೆ ಕರುನಾಡು ಅಕ್ಷರಶಃ ನಲುಗ್ತಾ ಇದೆ. ನದಿಗಳು ಅಪಾಯದ ಮಟ್ಟವನ್ನ ಮೀರಿ ಬೋರ್ಗರಿತಾ ಇದ್ದಾವೆ. ಪ್ರವಾಸಿಗರು ಸಂಪರ್ಕ ಕಡಿತದ ಆತಂಕದಲ್ಲಿದ್ರೆ ಸ್ಥಳೀಯರಿಗೆ ಮುಳುಗಡೆ ಭೀತಿ. ಕಾವೇರಿ ಉಗಮಸ್ಥಾನ ಕೊಡಗಿನಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಬ್ರಹ್ಮಗಿರಿ ತಪ್ಪಲಿನಲ್ಲಿ ಕಳೆದ ರಾತ್ರಿಯಿಂದಲೂ ಕೂಡ ದೋ ಅಂತ ಮಳೆ ಸುರಿತಾ ಇದ್ದು, ಕಾವೇರಿ ಮಾತೆ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದ್ದಾಳೆ. ಜನಾಕರ್ಷಣೆ ಮಾಡ್ತಾ ಇರುವಂತ ಜಲಪಾತಗಳ ಬಳಿ ಹುಚ್ಚಾಟ ಮಾಡದಂತೆ ಡಿಸಿ ನಿಷೇಧವನ್ನ ಹೇರಿದ್ದಾರೆ. ಮಲೆನಾಡು ಚಿಕ್ಕಮಗಳೂರಿನ ಕುದುರೆಮುಖ ಘಟ್ಟ ಪ್ರದೇಶದಲ್ಲಿ ರಾತ್ರಿ ಇಡೀ ಧಾರಾಕಾರ ಮಳೆ ಆಗ್ತಾ ಇದ್ದು, ಭದ್ರಾ ನದಿ ಹರಿವಿನ ಮಟ್ಟ ನೂರ್ಪಟ್ಟಾಗಿದೆ. ಹತ್ತಾರು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂತ ಹೆಬ್ಬಾಳ ಸೇತುವೆ ಮುಳುಗಡೆ ಭೀತಿಯಲ್ಲಿದೆ. ಕಳಸ ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲ ಮಾರ್ಗವೂ ಕೂಡ ಬಂದ್ ಆಗಲಿದೆ. ಶೃಂಗೇರಿಯ ಸಿರಿಮನೆ ಫಾಲ್ಸ್ ಜನರನ್ನ ಸೂಜಿಗಲ್ಲಿನಂತೆ ಸೆಳೀತಾ ಇದ್ದು, ಪ್ರವಾಸಿಗರು ಅಪಾಯ ಮರೆತು ಮೋಜು ಮಸ್ತಿ ಮಾಡ್ತಿದ್ದಾರೆ. ಚಾರ್ಮಾಡಿ ಘಾಟ್ ಹೆದ್ದಾರಿಯಲ್ಲಿ ತಡೆಗೋಡೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಮಳೆ ಹೆಚ್ಚಾದಂತ ಬೆನ್ನಲ್ಲೇ ರಸ್ತೆ ಬಿರುಕು ಜೊತೆಗೆ ಕುಸಿಯುವಂತ ಭೀತಿ ಸೃಷ್ಟಿಸಿದೆ. 2019ರಲ್ಲಿ ಕುಸಿದ ಬಳಿಕ ಕೋಟಿ ಕೋಟಿ ವೆಚ್ಚ ಮಾಡಿ ನಿರ್ಮಿಸಿದ್ರೂ ಕೂಡ ಅಧ್ವಾನ ಅಪಾಯಕ್ಕೆ ಆಹ್ವಾನಿಸಿದಂತಿದೆ. ಮೂಡಿಗೆರೆ, ಕೊಟ್ಟಿಗೆಹಾರ, ಚಾರ್ಮಾಡಿ, ಶೃಂಗೇರಿ, ಕೆರೆಕಟ್ಟೆ ಭಾಗದಲ್ಲಿ ಧಾರಾಕಾರ ಮಳೆ ಆಗ್ತಾ ಇದ್ದು, ಗಾಳಿ ಮಳೆಗೆ ಹಲವೆಡೆ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ತುಂಗಾ ನದಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದ್ದು, ಶೃಂಗೇರಿ ಶಾರದಾ ಪೀಠದ ಬಳಿಯ ಕಪ್ಪೆ ಶಂಕರ ಮುಳುಗಡೆ ಆಗಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಾ ಇದ್ದು, ಅಪಾಯದ ಮಟ್ಟವನ್ನು ಮೀರಿ ಮಾರ್ಕಂಡೇಯ ನದಿ ಹರಿತಾ ಇದೆ. ಹುಕ್ಕೇರಿ ತಾಲೂಕಿನ ಗೋಡಚಿನ ಮಕ್ಕಿ ಫಾಲ್ಸ್ ದುಮ್ಮಿಕ್ಕಿ ಹರಿತಾ ಇದ್ದು, ಯುವಕನೊಬ್ಬನು ಕಲ್ಲು ಬಂಡೆ ಮಧ್ಯದಲ್ಲಿ ಮೀನನ್ನ ಹಿಡಿದು ಹುಚ್ಚಾಟವನ್ನ ಮೆರೆದಿದ್ದಾನೆ.
ಖಾನಾಪುರ ಭಾಗದಲ್ಲೂ ಕೂಡ ಕಳೆದೆರಡು ದಿನಗಳಿಂದ ವ್ಯಾಪಕ ಮಳೆ ಆಗ್ತಾ ಇದೆ. ಮಲಪ್ರಭಾ ನದಿಗೆ ಜೀವಕಳೆ ಬಂದಿದೆ. ಮಲಪ್ರಭಾ ನದಿ ದಡದ ಹಬ್ಬನಟ್ಟಿ ಉದ್ಭವ ಮಾರುತಿ ದೇವಸ್ಥಾನ, ಈಶ್ವರ ದೇವಸ್ಥಾನ ಜಲಾವೃತ ಆಗಿದೆ. ಪೂಜಾ ಕೈಂಕರ್ಯಗಳು ಸ್ಥಗಿತ ಆಗಿದ್ದು ಭಕ್ತರಿಗೆ ನಿರಾಸೆ ಆಗಿದೆ.
ನಾನು ಬೆಳಗಾವಿ ಬಂದೇವ್ರಿ. ಮತ್ತು ನಾ ಇವತ್ತು ನಾ ನೋಡಿದೀನಿ, ಎಲ್ಲ ಮುಳುಗೈತಿ, ಪೂರಾ ದೇವಸ್ಥಾನ ಮುಳುಗೈತಿ. ಪ್ರತಿ ವರ್ಷ ನಾವು ಇಲ್ಲಿ ಬರ್ತೇವೆ. ಖರೆ ನಾವು ಪ್ರತಿ ವರ್ಷ ಇದ್ರಕ್ಕಿಂತ ಮುಂಚೆ ಬರ್ತೇವೆ, ಮೇ ತಿಂಗ್ಳ್ನಾಗ ಬರ್ತೇವೆ. ಈ ಸಲ ಈಗ ಜುಲೈನಾಗ ಬಂದೇವಿ, ಇದೆಲ್ಲ ಮುಳುಗೈತ್ರಿ. ಮಂದಿರ ಸಲುವಾಗಿ ಬರೋದಿದ್ರೆ ಅದು ದರ್ಶನ ಆಗೋದಿಲ್ಲ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವರ್ಣಾರ್ಭಟ ಜೋರಾಗಿದೆ. ಕಾರವಾರ, ಕುಮಟಾ ಸೇರಿದಂತೆ ಜಿಲ್ಲೆಯಾದ್ಯಂತ ಮಧ್ಯರಾತ್ರಿಯಿಂದ ಎಡಬಿಡದೆ ಸುರಿತಾ ಇದೆ ಮಳೆ. ತಗ್ಗು ಪ್ರದೇಶ ಜಲಾವೃತ ಆಗಿದ್ದು ಕುಮಟಾ ಭಾಗದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಯಲ್ಲಾಪುರದ ಸಾತೋಡಿ ಜಲಪಾತ ಅಪಾಯಕಾರಿಯಾಗಿದ್ದು ಪ್ರವಾಸಿಗರಿಗೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಶಿರಸಿ ಕುಮಟಾ ಹೆದ್ದಾರಿಯನ್ನ ಮುಳುಗಿಸಿದಂತ ಅಘನಾಶಿನಿ ನದಿ ಕತಗಾಲ ಗ್ರಾಮದ ಬಳಿ ರಸ್ತೆಯ ಜಲಾವೃತ ಆಗಿದ್ದು 4-5 ಗಂಟೆ ವಾಹನ ಸಂಚಾರ ಸ್ಥಗಿತ ಆಗಿತ್ತು. ಚಂಡಿಕಾ ಹೊಳೆ ನೀರು ಹೆಚ್ಚಾಗಿ ಬಸ್ ಒಂದು ಸಿಕ್ಕಾಕೊಂಡಿತ್ತು. ಕಾರವಾರ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಸಂಚಾರ ಬಂದ್ ಆಗಿತ್ತು. ಹೊನ್ನಾವರದ ಗುಂಡಬಾಳ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದ್ದು ನದಿ ಪಾತ್ರದ ಗ್ರಾಮಗಳಲ್ಲಿ ಶಾಲೆಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ಜಿಲ್ಲಾಧಿಕಾರಿ ಸೂಚನೆಯಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಾಳಜಿ ಕೇಂದ್ರ ತೆರೆದಿದ್ದಾರೆ. ಗಂಗಾವತಿ ನದಿಯೂ ಕೂಡ ಅಬ್ಬರಿಸ್ತಾ ಇದ್ದು ನದಿ ತಟದ ಜನರಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಬಾಸ್ಕೇರಿ ನದಿ ಉಕ್ಕಿ ಹರಿತಾ ಇದ್ದು ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಅಂಕೋಲ ತಾಲೂಕಿನ ಬಿಳೆಹೊಂಗಿ, ಮಂಜುಗುಣಿ ಸೇರಿದಂತೆ 5ಕ್ಕೂ ಹೆಚ್ಚು ಗ್ರಾಮಗಳು ಜಲಾವೃತ ಆಗಿದೆ. ಬಿಳಿಹೊಂಗಿ, ಹೊನ್ನಬೈಲು, ಶಿಂಗನಮಕ್ಕಿ, ಮಂಜುಗುಣಿ ಶಾಲೆಗಳಲ್ಲಿ ಕಾಳಜಿ ಕೇಂದ್ರ ತೆರೆಯಲಾಗಿದೆ. ಉಡುಪಿ ಜಿಲ್ಲಾ ಕುಂದಾಪುರದ ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕುಬ್ಜಾ ನದಿ ನೀರು ಸ್ಪರ್ಶಿಸಿದೆ. ಪ್ರತಿ ವರ್ಷವೂ ಕೂಡ ಗರ್ಭಗುಡಿಗೆ ನೀರು ಬರಲಿದ್ದು ಬೆಳಗಿನ ಜಾವ 3:30 ಸುಮಾರಿಗೆ ದೇವಿಯ ಚರಣ ಸ್ಪರ್ಶ ಮಾಡಿದ ಕುಬ್ಜಾ ನದಿ. ಈ ವೇಳೆ ಮಂಗಳಾರತಿ ಮಾಡಿದ್ದಾರೆ ಅರ್ಚಕರು.